Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಚರಣ್ ಅಶೋಕ್ರನ್ನು ಭೇಟಿ ಮಾಡಿ ತಾನು ಮಾಡಿದ ಕೆಟ್ಟ ಕೆಲಸಗಳನ್ನು ಹೇಳುತ್ತಾನೆ. ಅದೇನೆಂದರೆ ಕಚೇರಿಯಲ್ಲಿ ನಡೆಯುತ್ತಿದ್ದ ಕೆಟ್ಟ ಕೆಲಸಗಳು, ರುದ್ರಪ್ರತಾಪ್ನನ್ನು ಜೈಲಿನಿಂದ ಬಿಡುಗಡೆ ಮಾಡಿಸಿದ್ದು ಎಲ್ಲವನ್ನೂ ಹೇಳುತ್ತಾನೆ. ನಂತರ ಅಶೋಕ್ರವರು ಭಾರ್ಗವಿ ಚಿಕ್ಕಿ ಹೀಗೆ ಏಕೆ ಮಾಡಿದರು ಎಂದು ಕೇಳುತ್ತಾರೆ. ಆಗ ಚರಣ್ ಎಲ್ಲವನ್ನೂ ಹೀಗೆ ಹೇಳುತ್ತಾನೆ. ಭಾರ್ಗವಿಗೆ ಸೀತಾರನ್ನು ನೋಡಿದರೆ ಆಗುವುದಿಲ್ಲ, ಸೀತಾ ರಾಮನನ್ನು ಮದುವೆ ಆಗಬಾರದು ಎಂದು ಹೀಗೆ ಮಾಡಿದ್ದಾರೆ ಎನ್ನುತ್ತಾನೆ. ನಂತರ ಅಶೋಕ್ರವರು ತಾನು ಊಹಿಸಿದಂತೆ ಎಲ್ಲವೂ ಸರಿಯಾಗಿದೆ ಎನ್ನುತ್ತಾರೆ. ಆದರೆ ಈ ವಿಷಯವನ್ನು ರಾಮನಿಗೆ ಮತ್ತು ಸೂರಿಗೆ ಹೇಳಿದರೆ ಅವರು ನಂಬುವುದಿಲ್ಲ, ಏನು ಮಾಡುವುದು ಎಂದುಕೊಳ್ಳುತ್ತಾರೆ. ಭಾರ್ಗವಿರವರು ಚರಣ್ಗೆ ಕರೆ ಮಾಡಿ ಸೀತಾರ ಹಿಂದಿನ ಕತೆ ಏನೆಂದು ಕೇಳುತ್ತಾರೆ. ಆಗ ಚರಣ್ ತನಗೆ ಏನೂ ತಿಳಿದಿಲ್ಲ ಎನ್ನುತ್ತಾನೆ. ಆಗ ಭಾರ್ಗವಿರವರು ಚರಣ್ಗೆ, ನೀನು ಸೀತಾಳನ್ನು ಕಚೇರಿಗೆ ಸೇರಿಸಿಕೊಂಡಾಗ ಅವಳ ಹಿನ್ನೆಲೆಯನ್ನು ತಿಳಿದುಕೊಂಡಿಲ್ಲವೇ ಎಂದು ಕೇಳುತ್ತಾರೆ. ಆಗ ಚರಣ್, ಇಲ್ಲ ಮೇಡಮ್, ಅವರ ಹಿನ್ನೆಲೆ ಏನೆಂದು ತಿಳಿದಿಲ್ಲ ಎನ್ನುತ್ತಾನೆ. ಆಗ ಭಾರ್ಗವಿ ಚರಣ್ಗೆ ಸೀತಾಳ ಗಂಡ ಯಾರೆಂದು ತಿಳಿದುಕೊಳ್ಳಬೇಕು ಎನ್ನುತ್ತಾರೆ. ಭಾರ್ಗವಿರವರು ರಾತ್ರಿ ನಿದ್ದೆ ಮಾಡುತ್ತಿರುತ್ತಾರೆ. ಅವರಿಗೆ ವಾಣಿಯವರು ಹೇಳಿದ್ದ ಮಾತು ಕನಸಿನಲ್ಲಿ ಬರುತ್ತದೆ. ಈ ಮನೆಗೆ ರಾಮನ ವಾರಸುದಾರ ಬರುತ್ತಾನೆ, ಅವನಿಗೆ ಈ ಎಲ್ಲ ಆಸ್ತಿ ಸೇರುತ್ತದೆ ಎಂದು ನೆನೆಸಿಕೊಂಡು ನಿದ್ದೆಯಿಂದ ಎದ್ದು ಕುಳಿತುಕೊಳ್ಳುತ್ತಾರೆ. ಆಗ ರುದ್ರಪ್ರತಾಪ್ನಿಂದ ಭಾರ್ಗವಿಗೆ ಕರೆ ಬರುತ್ತದೆ. ರುದ್ರಪ್ರತಾಪ್ ಭಾರ್ಗವಿಗೆ ಹೀಗೆ ತಿಳಿಸುತ್ತಾನೆ, ನನಗೆ ಯಾವುದೇ ಜಾಗವಿಲ್ಲ, ನೀವು ನಾನು ಉಳಿದುಕೊಳ್ಳಲು ಯಾವುದಾದರೂ ಜಾಗವನ್ನು ಕೊಡಿ ಎಂದು ಕೇಳುತ್ತಾನೆ. ಆಗ ಭಾರ್ಗವಿ, ನೀನು ಸೀತಾಳ ಗಂಡ ಯಾರೆಂದು ಹುಡುಕಿಕೊಟ್ಟರೆ ನಾನು ನಿನಗೆ ಜಾಗ ಕೊಡುತ್ತೇನೆ. ನಾಳೆ ಬೆಳಗ್ಗೆ ನಿನ್ನ ಹತ್ತಿರ ಒಂದು ಕಾರು ಬರುತ್ತದೆ, ಅದರಲ್ಲಿ ಹತ್ತಿಕೊಂಡು ಹೋಗು, ನಿನಗೆ ನಾನು ಒಂದು ಜಾಗದ ವ್ಯವಸ್ಥೆ ಮಾಡಿರುತ್ತೇನೆ ಎಂದು ತಿಳಿಸುತ್ತಾಳೆ. ಅದೇ ಸಮಯಕ್ಕೆ ರಾಮ ಭಾರ್ಗವಿರವರು ಯಾರ ಹತ್ತಿರನೋ ಮಾತನಾಡುತ್ತಿರುವುದನ್ನು ನೋಡಿ ಅಲ್ಲಿಗೆ ಬಂದು ಕೇಳುತ್ತಾನೆ. ಆಗ ಭಾರ್ಗವಿ ಮಾತನ್ನು ಮರೆಸುವ ಪರವಾಗಿ ವಿಷಯವನ್ನೇ ಬದಲಾಯಿಸಿ, ರಾಮ, ನಾನು ನಿನಗೆ ಮದುವೆ ಮಾಡುವ ವಿಷಯದಲ್ಲಿ ಸೋತು ಹೋಗಿದ್ದೀನಿ ಎಂದು ಹೇಳಿ ಮೂರ್ಛೆ ಹೋಗುತ್ತಾರೆ. ಅಲ್ಲಿಗೆ ಮನೆಯವರೆಲ್ಲರೂ ಬಂದು ಭಾರ್ಗವಿರವರಿಗೆ ಹಾರೈಕೆ ಮಾಡುತ್ತಾರೆ.